Sir, we are proud. ಇವತ್ತು ನಾನು ಸೋಫಿಯಾ ಕುರೇಶಿಗೆ, ನಮ್ಮ ಸಿಂಗ್ ಇರ್ತಕ್ಕಂಥ ಇನ್ನೊಬ್ಬ ಲೇಡಿಗೆ ನಾನು ಕೃತಜ್ಞತೆ, ಒಂದು ಲೇಡಿ ಅಂತ ಕೃತಜ್ಞತೆ ಹೇಳ್ತೀನಿ. ಒಂದು ತಮಗೆ ಗೊತ್ತಿರಲಿ ಸರ್, ಭಾರತ ದೇಶದ ಒಂದು ಮಿಲಿಟರಿ ಅವ್ರ ಬಗ್ಗೆ, ಅಂದರೆ ಸೈನಿಕರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಮಾತಾಡ್ತಕ್ಕಂಥ ಯಾರೂ ಉಳಿದಿಲ್ಲ. ಈ ಮೂರು ಜನ ಭಾರತ ಎಮೋಷ್ನಲ್, ಭಾರತ ಎಮೋಷ್ನಲ್. ಈ ಮೂರು ಜನ, ಭಾರತದ ಸೈನಿಕರು, ಭಾರತದ ರೈತರು, ಭಾರತದ ಹೆಣ್ಮಕ್ಳು, ಈ ಮೂರು ಜನ ಮಾತಾಡಿದವರು ಇದುವರೆಗೂ ಯಾರೂ ಉಳಿದಿಲ್ಲ ಸರ್ ಇಲ್ಲಿ. ಇವತ್ತು ನನಗೆ ಪ್ರೌಡ್ ಇದೆ ಸರ್, ಇವತ್ತು ಖಂಡಿತವಾಗ್ಲೂ ಪ್ರೌಡ್ ಇದೆ ಸರ್. ನಾನು ಸುಮಾರು ಸ್ಪೀಚಲ್ಲಿ ಹೇಳಿದ್ದೀನಿ, ಖಂಡಿತವಾಗ್ಲೂ ಯುದ್ಧ ದೊಡ್ಡ ಮಟ್ಟಕ್ಕೆ ಬರೀ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿಲ್ಲ, ನಾವು ಇಡೀ ಪ್ರಪಂಚಕ್ಕೆ ಟಾಂಗ್ ಕೊಟ್ಟಿದ್ವಿ. ನಮ್ಮ ಹತ್ರ ಈ ಥರ ಮಿಸೈಲ್ಸ್ ಇದೆ ಅಂದ್ಬಿಟ್ಟು, ಈ ಥರ ಯಂತ್ರೋಪಕರಣ ಇದೆ ಅಂದ್ಬಿಟ್ಟು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದ್ವಿ. ಇದಕ್ಕೆ ಭಾರತ ದೇಶದ ಸೈನಿಕರಿಗೆ, ಕಮಾಂಡರ್ಗೆ, ವಿಜ್ಞಾನಿಗಳಿಗೆ ಹಾಗೂ ದೇಶದ ನಾಯಕತ್ವದ ಒಂದು ಕ್ಯಾಪ್ಟನ್ ಮೋದಿಯವರಿಗೆ ನಾನು ಹ್ಯಾಂಡ್ಸ್ ಆಫ್ ಹೇಳ್ತೀನಿ ಸರ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
Sir, ಯಾರೋ ಒಬ್ರು ಬೇಕಲ್ಲ ಸರ್, ವಿಶ್ವಸಂಸ್ಥೆ ಅಂತಂದ್ಮೇಲೆ ಯಾರೋ ಒಬ್ರು ಬೇಕಲ್ಲ. ಇಬ್ರು ಕಿತ್ತಾಡ್ದ ಮೂರನೇ ಒಂದು ಬೇಕೇ ಬೇಕಲ್ವಾ? ಹೌದಲ್ವ? ಬೇಕೇ ಬೇಕಲ್ಲ. ಈ ಕಾಂಗ್ರೆಸ್ಸಲ್ಲಿ ಕೋಲಾರ ಜಗಳ ಜಗಳ ಆಡ್ತಾರಲ್ಲ, ಮೂರು ಯಾರು ಬರ್ತಾ ಇಲ್ಲ. ಇಲ್ಲಿ ಯಾರು ಪಾಪ ಪಾಕಿಸ್ತಾನ ಇಂಡಿಯಾ ಮಾಡಬೇಕಾದ್ರೆ ಯಾರೋ ಒಬ್ರು ಬರಲೇಬೇಕಲ್ಲ, ಬಂದಿದ್ದಾರೆ, ಅವ್ರಿಗೆ ನಾವು thanks ಹೇಳ್ತೀವಿ ಸರ್. ಹುಟ್ಟುತ್ತಾ ರಾಜಕೀಯ ಮಾಡ್ಕೊಂಡು ಹುಟ್ಟುತ್ತಾ ರಾಜಕಾರಣದಲ್ಲೇ ಹೋಗ್ಬಿಡ್ತಾರೆ ಅವರು. ಈ ದೇಶದ ವಿಚಾರಕ್ಕೆ ಬಂದಾಗ, ಇದು ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡೋರು ಅವ್ರು ಹುಟ್ಟುತ್ತಾ ರಾಜಕಾರಣ ಅಂತ ನಾನು ಹೇಳಿದ್ದೀನಿ, ಆಯ್ತಲ್ವಾ? ಅವ್ರು ರಾಜಕಾರಣ ಮಾಡ್ಕೊಂಡೇ ಇರ್ತಾರೆ, ನಾವೇನು ಮಾಡೋಕ್ಕಾಗಲ್ಲ.